ಹಲೋ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಸರೋಜ ಚಂಗೊಳ್ಳಿ ಚಾನಲ್ಗೆ ಸ್ವಾಗತ. ನಾನಿವತ್ತು ಲಾಗ್ ಮಾಡ್ತಿರುವಂತಹ ವಿಚಾರ ನೋಡಿ, ಅಕ್ಷ ಗುಡಿ ಕೈಗಾರಿಕೆಯ ಬಗ್ಗೆ. ಈ ಲಾಗಿನ ಮಾಡೋ ಉದ್ದೇಶ ಏನು ಅಂದರೆ, ಪ್ರತಿಯೊಬ್ಬ ಮಹಿಳೆಯರಿಗೂ ಸಹಾಯ ಆಗಲಿ ಅಂತ ಹೇಳಿ ಈ ಒಂದು ಲಾಗನ್ನು ಮಾಡ್ತಾ ಇದ್ದೀನಿ. ಅದೇನೆಂದರೆ, ಪ್ರತಿಯೊಬ್ಬರು ಅವರ ಮನೆಯಲ್ಲಿ ಗಾರ್ಡನ್ ಇರ್ಬೋದು, ಕಿಚನ್ನಲ್ಲಿರ್ಬೋದು, ಪ್ರತಿದಿನದ ಲೈಫಲ್ಲಿ ಬಳಸುವಂತಹ ಟೂಲ್ಸ್ಗಳ ಬಗ್ಗೆ ಅಕ್ಷ ಗುಡಿ ಕೈಗಾರಿಕೆ ಉಪ್ಪಿನಂಗಡಿ ಮಂಗಳೂರಿನವರು ಬಹಳ ಐಟಮ್ಗಳನ್ನು ಇಲ್ಲಿ ತಂದು ಎಕ್ಸಿಬಿಷನ್ಗೆ ಹಾಕಿದ್ದಾರೆ. ಯಾವುದೇ ಒಂದು ಟೆನ್ಷನ್ ಇಲ್ಲದೇ ಜಲ್ದಿ ಜಲ್ದಿ ಅಡುಗೆ ಮಾಡಬಹುದು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗಾದರೆ ಬನ್ನಿ, ಉಪ್ಪಿನಂಗಡಿಯಿಂದ ಬಂದಂತಹ ಈ ಒಂದು ಫ್ಯಾಕ್ಟ್ರಿಯ ಓನರ್ ಬಾಯಲ್ಲೇ ನಾವು ಕೇಳೋಣ, ಯಾವ ಯಾವ ಐಟಮ್ಗಳನ್ನು ತಂದಿದ್ದಾರೆ, ಆ ಐಟಮ್ಗಳು ಯಾವುದೇ ಯಾವುದಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ ಫ್ರೆಂಡ್ಸ್.
ಅನಂತ ಪ್ರಸಾದ್ ಅಂತೇಳಿ, ಉಪ್ಪಿನಂಗಡಿ, ದಕ್ಷಿಣ ಕನ್ನಡ, ಮಂಗಳೂರಿನವನು. ಸಾಧಾರಣ ಕಳೆದ ಎಂಟು ವರ್ಷಗಳಿಂದ ಸತತವಾಗಿ ಗುಡಿ ಕೈಗಾರಿಕೆ ಮಾಡ್ತಾ ಇದ್ದೇನೆ. ಹಲವು ಉತ್ಪನ್ನಗಳನ್ನು ನಾವು ತಯಾರಿಸಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾದ್ದು ಮಹಿಳೆಯರಿಗೆಲ್ಲ ಬೇಕಾಗತಕ್ಕಂತಹ ತೆಂಗಿನಕಾಯಿ ತುರಿಯುವಂತಹದ್ದು. ಇದು ನಿತ್ತಲ್ಲೇ ನಿಂತ್ಕೊಂಡು ತೆಂಗಿನಕಾಯಿ ತುರಿಯುವಂತಹ ಒಂದು ಉಪಕರಣ ಬಹಳ ಚೆನ್ನಾಗಿ ಆಗ್ತದೆ. ಇದು S S stainless steel S S three zero ಫೋರಲ್ಲಿ ಬರುತ್ತೆ. ಸಾಧಾರಣ ಒಂದು ಇಪ್ಪತ್ತು ವರ್ಷ ಆದರೂ ಶಾರ್ಪ್ನೆಸ್ ಹೋಗುವುದಿಲ್ಲ. ವುಡ್ ಮಹಾಗನಿ ವುಡ್ಡು, ಡೈಲಿ ವಾಶ್ ಮಾಡಿದರೂ ಏನು ಹಾಳಾಗುವುದಿಲ್ಲ. ಬಹಳ ಅತ್ಯಂತ ಶ್ರೇಷ್ಠವಾದಂತಹ ಇದು ಒಂದು ಪ್ರಾಡಕ್ಟ್ ಆಗಿದೆ. ಆಮೇಲೆ ಇದೊಂದು ನೋಡಿ, ಇದು ತೆಂಗಿನಕಾಯಿ ತೆಗೆಯುವಂಥದ್ದು ಎಬ್ಬೋದು ಅಂತ ಹೇಳ್ತಾರೆ. ನೋಡಿ, ಆರಾಮ್ಸದಲ್ಲಿ ತೆಂಗಿನಕಾಯಿ ಎಬ್ಲಿಕ್ಕಾಗುತ್ತೆ. ನೋಡಿ, ಆರಾಮ್ಸದಲ್ಲಿ ತೆಂಗಿನಕಾಯಿ ಇದನ್ನು ತೆಗಿಲಿಕ್ಕಾಗುತ್ತೆ. ಇದು ಒಣ ತೆಗೆಯ ಕೊಬ್ಬರಿ ಆದರೆ ನಾವು ಹಿಂಬದಿಯಿಂದ ಹಾಕಿದರೆ ಒಣ ಕೊಬ್ಬರಿಯನ್ನು ಸಮೇತ ತೆಗಿಲಿಕ್ಕೆ ಆಗ್ತದೆ. ಈ ಥರ ಮಾಡಿದರೆ ಒಣ ಕೊಬ್ಬರಿ ಸಮೇತ ತೆಗಿಲಿಕ್ಕೆ ಆಗುತ್ತೆ. ಬಹಳ ಚೆನ್ನಾಗಿ ಬರುತ್ತೆ ನೋಡಿ ಮೇಡಮ್, ಈ ಚೆನ್ನಾಗಿ ಬರ್ತದೆ ನೋಡಿ. ಈ ಥರ ಹಾಕಿದರೆ ಒಣ ಕೊಬ್ಬರಿ, ಸ್ಟ್ರೈಟ್ ಮಾಡಿದರೆ ನಿಮಗೆ ಪೀಸ್ ಪೀಸ್ ಬರುತ್ತೆ ನೋಡಿ.
ತೋರಿಸಿ ತೋರಿಸಿ, ಪೀಸ್ ಪೀಸ್
ಬಹಳ ಚೆನ್ನಾಗಿ ನಿಮಗೆ ಅಡಿಗೆಗೆಲ್ಲ ಅರ್ಜೆಂಟ್ ಮಿಕ್ಸಿಗೆ ಹಾಕ್ತಿದ್ರೆ ಮತ್ತು ಹಪ್ಪಳದೊಟ್ಟೆ ಚಿನ್ ತಿಂತಿದ್ರೆ ಎಲ್ಲ ಇದು ಬಹಳ ಚೆನ್ನಾಗಾಗುತ್ತೆ.
ಕಾಲ್
ಆಮೇಲೆ ಇದೊಂದು ಇನ್ನೊಂದು ಮಾಡಿದ್ದೇವೆ. ಇದು ಸ್ಟೈನ್ಲೆಸ್ ಸ್ಟೀಲಲ್ಲಿ ಬರುತ್ತೆ, ಎಸ್ ಎಸ್ ತ್ರೀ ಜೀರೋ ಫೋರಲ್ಲಿ ಬರುತ್ತೆ. ರಸ್ಟ್ ಹಿಡಿಯಲ್ಲ. ಇದು ಯಾಕಪ್ಪ ಅಂತಂದರೆ ನಿಮಗೆ ತರಕಾರಿ ಬೀಜ ಹಾಕಲಿಕ್ಕೆ ಬಹಳ ಸಣ್ಣದ ಜಾಗ ಬೇಕಾಗುತ್ತೆ, ಅದನ್ನು ಬಹಳ ಚೆನ್ನಾಗಿ ಮಾಡ್ತದೆ. ಪ್ಲಾಟ್ ಪಾಟ್ ಕ್ಲೀನ್ ಮಾಡಲಿಕ್ಕೆ ಬಹಳ ಸುಲಭವಾದಂಥ ಸಾಧನ, ಬಹಳ ಸುಲಭವಾದ್ದು. ಇದು ಏನು ರಸ್ಟ್ ಬರಲ್ಲ. ನೀವು ಎರಡು ವರ್ಷ ಬೇಕಾದರೆ ಅಂಗಳದಲ್ಲಿ ಹಾಕಿ ಪುನಃ ತೆಗೀರಿ, ಅದೇ ಥರ ನಿಮಗೆ ಇದು ಬರುತ್ತೆ, ಏನು ವ್ಯತ್ಯಾಸ ಬರಲ್ಲ. ಇದು ಇನ್ನೊಂದು ಪ್ರಾಡಕ್ಟ್ ನಿಮಗೆ. ಇದು ಈ Garden tool ಅಂತ ಹೇಳ್ತೇವೆ, ಐದು ಲಿಂಬ್ಸ್ ಇರುವಂತಹದ್ದು. ಇದು ತೋಟದಲ್ಲಿರುವಂತಹ, ಇದು ನಿಮ್ಮ ನರ್ಸರಿಯಲ್ಲಿ ಆಗಲಿ ತೋಟದಲ್ಲಿರೋ ಕಳೆಗಳನ್ನು ತೆಗೆಯುವಂತಹದ್ದು, ಮತ್ತೆ ಗೊಬ್ಬರ ಹಾಕಲಿಕ್ಕೆ ಸಾಧನ ಮಾಡುವಂತಹದ್ದು. ಇದು ಸನತ ಸ್ಟೈನ್ಲೆಸ್ ಸ್ಟೀಲ್ ತ್ರೀ ಜೀರೋ ಫೋರಲ್ಲಿ ಬರುತ್ತದೆ. ತುಕ್ಕು ಹಿಡಿಯಲ್ಲ, ಏನು ಆಗಲ್ಲ, ಪರ್ಮನೆಂಟ್ ಪ್ರಾಡಕ್ಟ್ಗಳು. ಇದು ಸಮೇತ ಗಾರ್ಡನ್ ಟೂಲ್ಸೇ ಬಂದಿರುತ್ತದೆ. ಇದು ಸಹ ಅದೇ ಥರದ್ರಲ್ಲಿ ಇದನ್ನು ಅಗಿಯುವಂಥದ್ದು, ಮಣ್ಣೆಲ್ಲ ತೆಗೆಯುವಂಥ ಸಾಧನ. ಇದು ಸಮೇತ ತ್ರೀ ಜೀರೋ ಫೋರಲ್ಲೇ ಬರುತ್ತದೆ, ರಸ್ಟ್ ಹಿಡಿಯಲ್ಲ. ಆಮೇಲೆ ಇದು ನೋಡಿ ಇನ್ನೊಂದು ಐಟಮು, ಇದು ಹಾರೆ, ಸಣ್ಣ ಹಾರೆ, Garden tool, ಮಣ್ಣುಗಳನ್ನೆಲ್ಲ ತುಂಬಿಸುವಂತಹದ್ದು.
ಗುದ್ದಲಿ ಗುದ್ದಲಿ ಅಂತಂತಾರೆ ಈ ಊರಲ್ಲಿ, ನಮ್ಮೂರಲ್ಲಿ ಹಾರೆ ಅಂತೇವೆ. ಬಹಳ ಚೆನ್ನಾಗಾಗುತ್ತೆ. ಇದು ಸಮೇತ ನಿಮಗೆ ರಸ್ಟ್ ಹಿಡಿಯಲ್ಲ, ಎಷ್ಟು ವರ್ಷ ಆದರೂ ರಸ್ಟ್ ಹಿಡಿಯಲ್ಲ. ಎಸ್ ಎಸ್ ತ್ರೀ ಜೀರೋ ಫೋರಲ್ಲಿ ಮಾಡಿದಂತಹದ್ದು. ಇದು ಸಮೇತ ನಿಮಗೆ ಯಾವುದೂ ಹಾಳಾಗಲ್ಲ. ಇನ್ನೊಂದು ನೋಡಿ, ಇದೊಂದು ಕೊಕ್ಕೆ. ಕೊಕ್ಕೆ ಅಂತಂದರೆ ಹಾರ್ವೆಸ್ಟರ್ ಅಂತಂದರೆ ನಮಗೇನಾದರೂ ಬೇಕಾದ್ರಿಂದ ಕೊಯ್ಯುವಂಥ ಸಾಧನ ಇದು. ಯಾಕಂದರೆ ಎತ್ತರಲ್ಲಿ ಇದನ್ನು ಕೊಯ್ಲಿಕ್ಕೆ ಆಗಲ್ಲ ಅಲ್ವಾ, ಅದಕ್ಕಿರುವಂಥದ್ದು.
ಇದು ಪೈಪ್ ಹಾಕೋದು
ಇಲ್ಲಿಗೆ ನೀವು ಇದು ಬಿದಿರನ್ನು ಏನಾದರೂ ಕೋಲುಗಳನ್ನು ಹಾಕಿದರೆ ನಿಮ್ಗೆ ಎಷ್ಟು ದೂರ ಬೇಕು, ಎತ್ತರ ಬೇಕು ಅಷ್ಟು ಎತ್ತರದಲ್ಲಿ ಇದ್ದಂತಹ ಹಣ್ಣುಗಳನ್ನು, ಇದು ಯಾವ ಯಾವ ಹಣ್ಣುಗಳು ಬೇಕು ಹಣ್ಣುಗಳನ್ನು, ಈವನ್ ನಿಮಗೆ ತೆಂಗಿನಕಾಯಿಯನ್ನು ಸಮೇತ ಇದರಲ್ಲಿ ತೆಗೆಯುವಂಥ ಅಷ್ಟು ಶಕ್ತಿ ಇರುವಂಥ ಈ ಒಂದು ಸಾಧನ ಇದು. ಇದು ಕೊಕ್ಕೆ ಇರುತ್ತದೆ, ನಮ್ಮಲ್ಲೇ ನಾವು ರೆಡಿ ಮಾಡುವಂಥದ್ದು. ಇನ್ನೊಂದು ನೋಡಿ, ಇದು ಸಹ ಹಾಗೆ, ಇದು ಸ್ಟೀಲಲ್ಲಿ ಎಸ್ ಎಸ್ ತ್ರೀ ಜೀರೋ ಫೋರಲ್ಲಿ ನೀವು ತರಗೆಲೆಗಳನ್ನು ರಾಶಿ ಮಾಡುವಂಥದ್ದು, ಗಾರ್ಡನ್ನಲ್ಲಿ ತರಗೆಲೆ ಇದನ್ನು ತೆಗೆಯುವಂಥದ್ದು, ಈ ಕೊ ಕೊಕ್ಕೋ ಮತ್ತು ನಿಮಗೆ ಕಾಫಿ ಗಿಡಗಳ ಬುಡವನ್ನು ಕ್ಲೀನ್ ಮಾಡುವಂಥದ್ದು. ಇದನ್ನೆಲ್ಲ ಬಗ್ಗಿ ಮಾಡಲಿಕ್ಕೆಲ್ಲ ಇದಕ್ಕೆ ನಿಮಗೆ ಕೋಲು ಸಹ ಹಾಕ್ಲಿಕ್ಕೆ ಆಗುತ್ತೆ ನೋಡಿ, ಬಹಳ ಆರಾಮ್ಸವಾಗಿ ಕೋಲು ಹಾಕ್ಲಿಕ್ಕೆ ಆಗ್ತದೆ ಇದಕ್ಕೆ. ಇಲ್ಲಿ ಕೋಲು ಹಾಕಿ ಇಲ್ಲಿ ಹೋಲ್ ಇದೆ, ಈ ಹೋಲಲ್ಲಿ ನೀವು ತೂತು ಮಾಡಿ ಮೊಳೆ ಹಾಕ್ಕೊಳ್ಬೋದು. ಇದು ಸಮೇತ ನಿಮಗೆ ಇದು ಕೃಷಿಕರಿಗೆ ಅತ್ಯಂತ ಅಮೂಲ್ಯವಾದಂತಹ ಒಂದು ಪ್ರಾಡಕ್ಟ್ ಆಗಿರ್ತದೆ. ಇದು ಇನ್ನೊಂದು, ಇದು ಕೈಗುದ್ದಲಿ ಅಂತ ಹೇಳ್ತೇವೆ, ಇಲ್ಲಿ ಪಿಕಾಸ್ ಅಂತ ಹೇಳ್ತಾರೆ. ನಿಮಗೆ ಸಣ್ಣ ಸಣ್ಣ Garden tool ಗಾರ್ಡನ್ನಲ್ಲಿ ಮಾಡುವಂಥದ್ದು, ಆಮೇಲೆ ಕೃಷಿಗೆ ಸಂಬಂಧಪಟ್ಟಂತಹದ್ದು, ಪೈಪುಗಳೆಲ್ಲ ಕಟ್ಟಾದರೆ ಅದನ್ನು ಅಗಿಲಿಕ್ಕೆ ಬೇಕಾದ ಸಣ್ಣ ಸಾಧನ ಇದು. ಇದು ನಿಮಗೆ ಎಚ್ ಎಸ್ ಅಲ್ಲೇ ಬರುತ್ತೆ, ಬ್ಲೇಡ್ ಬ್ಲೇಡಲ್ಲಿ ಬಂದಿರುತ್ತದೆ. ಇದು ಸಮೇತ ನಿಮಗೆ ಅತ್ಯಂತ ಕೃಷಿಕರಿಗೆ ಯೋಗ್ಯವಾದಂತಹ ಸಾಧನಗಳು. ಹಾಗೆ ಚೂರಿಗಳಿರ್ತದೆ, ಬೇರೆ ಬೇರೆ ಸೈಜ್ಗಳೆಲ್ಲ ನಮ್ಮಲ್ಲಿ ಚೂರಿಗಳೆಲ್ಲ ಇದೆ ನೋಡಿ. ಇದು ಎಲ್ಲ ಎಚ್ ಎಸ್ ಅಲ್ಲಿ ಮಾಡಿದ್ದು, ಅಂದರೆ ಮಿಲಾವು ಅಂತಾರೆ ಅಥವಾ ಬ್ಲೇಡ್ ಅಂತ ಹೇಳ್ತೀವಿ ನೋಡಿ. ಇದು ನಿಮಗೆ ವೆಜಿಟೇಬಲ್ ಮತ್ತು ನಾನ್ ವೆಜ್ಜಿಗೆ ಎರಡಕ್ಕೂ ಆಗತಕ್ಕಂಥ ಚೂರಿ. ಇದರಲ್ಲಿ ಎಳ್ನೀರು ಸಮೇತ ಕೊಯ್ಲಿಕ್ಕೆ ಆಗುತ್ತೆ, ಕೊಯ್ಯುವಂಥದ್ದು, ಅದನ್ನು ಕೊಯ್ದು ತೂತು ಮಾಡಲಿಕ್ಕೆ ಆಗುತ್ತೆ. ಇದು ನೋಡಿ, ಇದು ಇನ್ನೊಂದು ಬೆಂಡಿರುವಂತಹದ್ದು. ಈ ಹೌದು, ಇದು ಹಲಸಿನಕಾಯಿ ಕಟ್ ಮಾಡಲಿಕ್ಕೆ, ಹಲಸಿನ ಹಣ್ಣು ಮೈನಾಗಿ ಹಲಸಿನ ಹಣ್ಣು ಕಟ್ ಮಾಡಲಿಕ್ಕೆ, ಬಾಳೆಗೊನೆ ಪಾಡ ತೆಗಿಲಿಕ್ಕೆ, ಫಿಶ್ ಅದನ್ನು ಕಟ್ ಮಾಡಲಿಕ್ಕೆ, ಕ್ಲೀನ್ ಮಾಡಲಿಕ್ಕೆ, ಆಮೇಲೆ ಗಾರ್ಡನ್ನಲ್ಲಿ, ಗಾರ್ಡನ್ ಅಂತ ಹೇಳಿದ್ರೆ ನಿಮ್ಮ ಸಣ್ಣ ಸಣ್ಣದನ್ನು ಹೂ ಗಿಡಗಳನ್ನು ಕಟ್ ಮಾಡಲಿಕ್ಕೆ, ಸಣ್ಣ ಸಣ್ಣ ಹುಲ್ಲುಗಳನ್ನೆಲ್ಲ ತೆಗಿಲಿಕ್ಕೆ, ಆಮೇಲೆ ಗ್ರಾಫ್ಟಿಂಗ್ ಸಮೇತ ಇದರಲ್ಲಿ ಚೆನ್ನಾಗಿ ಮಾಡಲಿಕ್ಕೆ, ಇದು ಆಲ್ ಪರ್ಪಸ್ ಮಾಡ್ತಕ್ಕಂತಹ ಒಂದು ಅತ್ಯಂತ, ಯಾಕಂದ್ರೆ ನಾವು ಇಲ್ಲಿ ಚೂರಿ ಅಂತ ಹೇಳ್ತೇವೆ, ಇಲ್ಲಿ ಸಣ್ಣ ಕತ್ತಿ ಅಂತ ಹೇಳ್ತೇವೆ, ಈ ಥರದ್ದು.
ಹಲಸಿನ ಹಣ್ಣು, ಬಾಳೆಕಾಯಿ, ಫಿಶ್ ಕ್ಲೀನ್.
ಇನ್ನೊಂದು ನಮ್ಮಲ್ಲಿ ಚೂರಿ ಇದೆ ನೋಡಿ, ಇದು ಬಹಳ ಸುಂದರ, ಇದು ಬಹಳ ನೋಡಲಿಕ್ಕೆ ಬಹಳ ತೆಳು. ಇದು ನಾವು ಸಾಮಿಲ್ನ ಬ್ಲೇಡಿಂದ ಮಾಡ್ತಕ್ಕಂಥ ಬಹಳ ಶಾರ್ಪ್ ಒರಿಜಿನಲ್ ಸಾಮಿಲ್ನ ಬ್ಲೇಡಿಂದ ಮಾಡ್ತಕ್ಕಂಥ ಒಂದು ಇದು ಚೂರಿ ಬಹಳ ಶಾರ್ಪ್ ಆಗಿ ಬರುತ್ತೆ, ತೆಳುವಾಗಿ ನೀರುಳ್ಳಿ ಅಥವಾ ಇನ್ನಿತರ ಎಲ್ಲವನ್ನ ಅತ್ಯಂತ ತೆಳುವಾಗಿ ನಮಗೆ ಕಟ್ ಮಾಡಲಿಕ್ಕೆ ಆಗುತ್ತೆ. ಇದು ಇನ್ನೊಂದು ಅಂತ ಹೇಳಿದ್ರೆ ಇದು ಮಹಿಳೆಯರಿಗೆ ಅತ್ಯಂತ ಉಪಯುಕ್ತವಾದಂಥ ಸಾಧನ, ತೆಂಗಿನಕಾಯಿ ಒಡೆಯುವುದು. ಈಗಿನ ಮಹಿಳೆಯರಿಗಂತೂ ತೆಂಗಿನಕಾಯಿ ಹೊಡಿಲಿಕ್ಕೆ ಹೆದರಿಕೆ ಆಗುತ್ತೆ, ಯಾಕಂದ್ರೆ ಕೈಗೆ ಏಟು ಬೀಳುತ್ತೋ ಕೊಡಲಿನ ತಕೊಂಡ್ರೆ ಅಂತ. ಇದು ಏನು ಆಗಲ್ಲ, ಯಾಕಂತ ಹೇಳಿದ್ರೆ ಇದು ಶಾರ್ಪೇ ಇಲ್ಲ ನೋಡಿ, ಬಹಳ ಈಸಿಯಾಗಿ ನಿಮಗೆ ನೋಡಿ ಯಾವ ಸೈಡಲ್ಲಿ ಬೇಕಾದ್ರೆ ನಿಮಗೆ ತೆಂಗಿನಕಾಯಿ ಹೊಡಿಬಹುದು. ಬಹಳ ಚಂದವಾದಂತಹ ಒಡೆಯುವಂತಹ ಒಂದು ಸಾಧನ ಇದು ತೆಂಗಿನಕಾಯಿ ಒಡೆಯುವಂಥದ್ದು.
ನಮಗೆ ಮಹಿಳೆಯರಿಗಂತ ಹೇಳಿದ್ರೆ ಸುಮಾರು, ಯಾಕಂತ ಹೇಳಿದ್ರೆ ಇದು ಬೆಂಗಳೂರಲ್ಲೆಲ್ಲ, ನಾನು ಬೆಂಗಳೂರು ಎಕ್ಸಿಬಿಷನ್ಗೆ ಹೋಗ್ತಿರುವಾಗ ಮಹಿಳೆಯರು ಹೇಳಿದ್ದು ನಮಗೊಂದು ತೆಂಗಿನಕಾಯಿ ಒಡೆಯೋ ಸಾಧನ ಮಾಡಿಕೊಡಿ ಅಂತೇಳಿ. ಇದು ಎಷ್ಟು ಮೂವ್ ಆಗುತ್ತೆ ಅಂತಂದರೆ ಹೋದರೆ ಅಷ್ಟು ನಿಮಿಷಾರ್ಧದಲ್ಲಿ ಮುಗೀತದೆ, ಅಷ್ಟು ಚೆನ್ನಾಗಿ ಆಗಿರ್ತದೆ. ಅವ್ರು ಏನು ಹೇಳೋದು, ನಮಗೆ ಒಂದು ತೆಂಗಿನಕಾಯಿ ಒಡಿಲಿಕ್ಕೂ ಆಗುತ್ತೆ, ನಾವು ಮನೆಯಲ್ಲಿ ಒಬ್ಬೊಬ್ಬರು ಹೆಂಗಸಿರುವಾಗ ನಮಗೊಂದು ಧೈರ್ಯಕ್ಕೂ ಆಗುತ್ತೆ ಅಂತ ಹೇಳುವಂಥ ಒಂದು ಮಾತನ್ನು ಸಮೇತ ಅವರು ಹೇಳಿದ್ದಾರೆ. ಯಾಕಂದರೆ ಅಷ್ಟು ಉಪಯುಕ್ತವಾದಂತಹ ಈ ಒಂದು ಸಾಧನ ಇದು. ಇನ್ನೊಂದು ಇದೆ ನೋಡಿ, ಇದು ಜಾಗಟೆ ಕೋಲು. ನಿಮಗೆ ಜಾಗಟೆ ಅಂತ ಹೇಳಿದ್ರೆ ದೇವ್ರಿಗೆ ಗಂಟೆ ಬಾರಿಸ್ತೀವಿ ನಾವು, ಆದರೆ ಅದರಲ್ಲಿ ಎಲ್ಲದರಲ್ಲಿ ಸಮಸ್ಯೆ ಈ ರಬ್ಬರ್ ಬುಷ್ ಹೋಗುತ್ತೆ ನಿಮಗೆ. ನಾವು ಜೋರು ಬಡಿದರೆ ರಬ್ಬರ್ ಬುಷ್ ಹೋಗುತ್ತೆ, ಆದರೆ ಇದರಲ್ಲಿ ರಬ್ಬರ್ ಬುಷ್ ಹೋಗುತ್ತೆ. ಸೆಲ್ಫ್ ಸ್ಕ್ರೂ ಹಾಕಿ ಟೈಟ್ ಮಾಡಿದ್ದೀವಿ, ಇದು ಏನು ಮಾಡಿದ್ರು ರಬ್ಬರ್ ಬುಷ್ ತಡೆಯಲ್ಲ, ಹೋಗಲ್ಲ. ಇದು ನೋಡಿ ಉದ್ದ ಒಳ್ಳೆಯ ಚಂದವಾದ ರೀತಿಯಲ್ಲಿ ಟರ್ನಿಂಗ್ ಎಲ್ಲ ಕೊಟ್ಟು ಬಹಳ ಚಂದವಾಗಿ ಮಾಡಿದ್ದೇವೆ. ಇದು ಸಮೇತ ದಿನನಿತ್ಯದಲ್ಲಿ ಎಲ್ಲ ಮನೆಯಲ್ಲಿ ಇರತಕ್ಕಂತಹ ಒಂದು ಸಾಧನ ಇದು. ಇದು ಸಹ ಒಂದು ನಿಮಗೊಂದು ಸಾಧನ. ಇನ್ನೊಂದು ಐಟಮ್ಗಳು ಯಾಕಂತ ಹೇಳಿದ್ರೆ ಇದು ಸಹ ಹಾಗೆ, ಇದು ಮಹಿಳೆಯರಿಗೆ ಬೇಕಾಗತಕ್ಕಂತಹ ಒಂದು ಸಾಧನ. ಯಾಕಂತ ಹೇಳಿದ್ರೆ ನಿಂತ್ಕೊಂಡೇ ಕಾಯಿ ತುರಿಯುವಂಥದ್ದು. ನಾನು ಆಗ ನಿಮಗೆ ಫಸ್ಟಿಗೆ ತೋರಿಸಿದ್ದೇನೆ, ಅದೇ ಥರದಲ್ಲಿ ಇದು ಎರಡೂ ಇರುವಂಥ, ಇದು ಫುಲ್ ಫೋಲ್ಡ್ ಮಾಡುವಂಥದ್ದು ನೋಡಿ, ಬಹಳ ಚೆನ್ನಾಗಿ ಫೋಲ್ಡ್ ಮಾಡಲಿಕ್ಕಾಗುತ್ತೆ. ಅದೇ ಥರ ನೋಡಿ, ಇದು ಈ ಥರ ಫೋಲ್ಡ್ ಆಗದದ್ದನ್ನು ನೋಡಿ, ಇದರಲ್ಲಿ ತರಕಾರಿ ಹಚ್ಚುವುದು ಇದೆ, ತುರಿಯೋದಿದೆ. ನೀವು ಇದಕ್ಕೆ ಹಾಕಿದರೆ, ಕಟ್ಟೆಗೆ ಹಾಕಿದರೆ ಇದು ತಡೀತದೆ.
ಅಡುಗೆ
ನಾವು ಕ್ಯಾಸ್ಟ್ಗಳಿಗೆ, ಟೈಲ್ಸ್ಗಳಿಗೆ, ಮತ್ತೆ ಡೈನಿಂಗ್ ಟೇಬಲ್ ಎಲ್ಲಿ ಹಾಕೋಬೋದು. ನಾವು ಹಿಂದೆ ಸ್ವಲ್ಪ ಒರ್ಕೊಂಡ್ರೆ ಆಯ್ತು, ನಮ್ಮ ಬಲದ ಕಾಲನ್ನು ಸ್ವಲ್ಪ ತೊಡೆಯನ್ನು ಒರ್ಕೊಂಡು ಮಾಡಿದರೆ ಬಹಳ ಚೆನ್ನಾಗಿ ಆಗುತ್ತೆ.
ಆರೋಗ್ಯ
ಆಗ ಸುರುವಿಗೆ ನಾನು ತೋರಿಸಿದ್ದೇನೆ, ಅದು ಸಣ್ಣ ನೋಡಿ, ಇದು ಸಹ ಒಳ್ಳೆ ಶಾರ್ಪ್ ಇರುತ್ತೆ. ಇದು ಸಾಧಾರಣ ಒಂದು ಮೂವತ್ತು ನಲವತ್ತು ವರ್ಷ ಆದರೂ ಈ ಶಾರ್ಪ್ನೆಸ್ ಹೋಗಲ್ಲ. ಇದು ಶಾರ್ಪ್ ಸ್ವಲ್ಪ ಬೇಗ ಹೋಗುತ್ತೆ, ಬಟ್ ಆದರೆ ಏನು ಸಮಸ್ಯೆ ಬರಲ್ಲ. ಅದನ್ನು ಪುನಃ ಪುನಃ ಶಾರ್ಪ್ ಮಾಡಲಿಕ್ಕೆ ಇದು ಒಳ್ಳೆಯ ಸಾಧನ ಆಗಿದೆ. ಚಿಕನ್ ಮಟನ್ ಕಟ್ ಮಾಡುವಂತಹ ಒಂದು ಸಾಧನ ಸಮೇತ ಇದೆ. ಇದು ಸಹ ಹಾಗೆ, ಅದು ಮಾಂಸ ಪ್ರಿಯರಿಗೆ ಅತ್ಯಂತ ಬೇಕಾದಂತಹ ಒಂದು ವಸ್ತು. ಮೀನು ಆಗಲಿ ಚಿಕನ್ನು ಯಾವುದು ಸಮೇತ ಇದರಲ್ಲಿ ಅತ್ಯಂತ ವೈಟು ಇದೆ ನೋಡಿ.
ವೆಯ್ಟ್
ಅತ್ಯಂತ ಸುಲಭವಾಗಿ ಇದನ್ನು ಕಟ್ ಮಾಡುವಂತಹ ಇದು ಒಂದು ಸಾಧನ ಆಗಿದೆ. ಹಾಗೆ ಇನ್ನೊಂದು ಮತ್ತೊಂದು ಗೃಹಿಣಿಯರಿಗೆ, ಯಾಕಂತ ಹೇಳಿದ್ರೆ ಈಗ ನಿಂತ್ಕೊಂಡು ಎಲ್ಲವನ್ನು ಮಾಡುವಂಥ ಯುಗವಾದ ಕಾರಣ ನೋಡಿ, ಇದು ಮೆಟ್ಟುಕತ್ತಿ ಅಂತ ಹೇಳ್ತೇವೆ ನಮ್ಮೂರಲ್ಲಿ. ಇಲ್ಲಿ ಅಂತೇಳಿ ಇಲ್ಲೇನು ಹೇಳ್ತಾರೆ ಮೇಡಮ್ ಇದಕ್ಕೆ?
ಮೆಟಗತ್ತಿನೇ.
ಮೆಟ್ಟುಗತ್ತಿನೇ ನೋಡಿ, ಬಹಳ ಚೆನ್ನಾಗಿ ಆಗುತ್ತೆ ನೋಡಿ ಇದು. ಇದು ಸಹ ಹಾಗೆ ನಿಂತ್ಕೊಂಡೆ ಕಟ್ಟೆ ಮೇಲೆ ಇಟ್ಕೊಂಡು ನೋಡಿ, ಇದಕ್ಕೆ ಮುಂದೆ ಹೋಗೋದಾಗಿದೆ ಥರ ಇದೆ ನೋಡಿ. ಬಹಳ ಆರಾಮವಾಗಿ ನಿಂತ್ಕೊಂಡೇ ಮಾಡುವಂಥದ್ದು ಇದು, ತರಕಾರಿ ಹಚ್ಚುವಂಥದ್ದು. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇದು ಒಳ್ಳೆ ಶಾರ್ಪ್ ಇದೆ ನಿಮಗೆ, ಈ ಶಾರ್ಪ್ ಮೈಂಟೈನ್ ಆಗುತ್ತೆ. ಆಗ ಒಂದು ಮಾತು ಹೇಳಲಿಕ್ಕೆ ಬಿಟ್ಟೈತಿ, ಇದನ್ನು ಶಾರ್ಪ್ ಮೈಂಟೈನ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಮೇಡಮ್ ಮಾಡಿದರು. ಏನಿಲ್ಲ, ನೀರ ಪಸೆಯನ್ನು ಉಜ್ಜಿ ತೆಗಿಬೇಕು. ಇನ್ನೊಂದೇನು ಅಂತಂದರೆ ಅದರ ಜೊತೆಗೆ ತಿಂಗಳಿಗೆ ಒಂದು ಬಾರಿ ಆದರೆ ಎಳ್ಳೆಣ್ಣೆ ಹಚ್ಚಬೇಕು, ಯಾವತ್ತೂ ತೆಂಗಿನೆಣ್ಣೆ ಹಚ್ಚಬಾರದು.
ಯಾಕೆ?
ಯಾಕೆ ಅಂತಂದರೆ ಇದು ಎಳ್ಳೆಣ್ಣೆ ನಮಗೆ ಇದು ಶಾರ್ಪನ್ನು ಕೊಡ್ತದೆ. ಒಂದು ತೆಂಗಿನೆಣ್ಣೆ ಹಚ್ಚಿದ ಕೂಡಲೇ ಇದು ಯಾಕಂತ ಹೇಳಿದ್ರೆ ತೆಂಗಿನೆಣ್ಣೆ ಕಾರ್ಬನ್, ಕಬ್ಬಿಣ, ಕಬ್ಬಿಣ ಅಂತೇಳಿ ಎಮ್ ಎಸ್, ಎಮ್ ಎಸ್ ಅಂತಂದರೆ ಕಾರ್ಬನ್ ಇದೆ. ಕಾರ್ಬನಿಗೆ ಮತ್ತು ತೆಂಗಿನೆಣ್ಣೆಗೆ ಆಗಲ್ಲ, ಅದು ಅದು ಆಪೋಸಿಟ್ ಆಗಿರ್ತದೆ, ಅದನ್ನು ಸವಿದು ಹೋಗುತ್ತದೆ. ಅವಾಗ ಅಲ್ಲಿ ತುಕ್ಕು ಹಿಡಿಯುವಂಥ ಪ್ರಾಬ್ಲಮ್ ಬರುತ್ತೆ.
ಹೆಲ್ತಿಗೆ ಒಳ್ಳೇದಲ್ಲ, ಹೆಲ್ತಿಗೆ
ಹೌದು. ಮತ್ತೆ ಆದ್ರಿಂದ ನಿಮಗೆ ಎಳ್ಳೆಣ್ಣೆ ಹಚ್ಚಿದರೆ ಎಲ್ಲದಕ್ಕೂ ಒಳ್ಳೇದು. ಮತ್ತೆ ಇನ್ನೊಂದು ತೆಂಗಿನೆಣ್ಣೆ ತೆಳು, ಯಾಕಂದ್ರೆ ಹಚ್ಚಿದ ತಕ್ಷಣವಾಗಿ ಹೋಗ್ತದೆ. ಎಳ್ಳೆಣ್ಣೆ ದಪ್ಪ, ನಿಮಗೆ ಅದು ಅಷ್ಟು ಸುಲಭದಲ್ಲಿ ಎಳ್ಳೆಣ್ಣೆ ಹೋಗಲ್ಲ, ಅದಲ್ಲೇ ನಿಂತಿರ್ತದೆ. ಎಳ್ಳೆಣ್ಣೆ ಇದಕ್ಕೆ ಶಾರ್ಪನ್ನು ಕೊಡುವಂಥ ಶಕ್ತಿಯನ್ನು ಸಮೇತ ಕೊಡ್ತದೆ, ಶಾರ್ಪ್. ಅದರಿಂದ ಇದಕ್ಕೆ ಎಳ್ಳೆಣ್ಣೆಯನ್ನು ನೀವು ಯಾವುದೇ ಇದು ಎಮ್ ಎಸ್ ಅಂತ ಹೇಳುವಂಥ, ಇದು ಎಚ್ ಎಸ್ ಅಂದರೆ ಮಿಲಾವು ಬ್ಲೇಡು ಅಂತ ಹೇಳುವಂಥ ಇದಕ್ಕೆ ನೀವು ಎಳ್ಳೆಣ್ಣೆ ಹಚ್ಚಬೇಕು. ಎಳ್ಳೆಣ್ಣೆ ಹಚ್ಚಿದರೆ ಅತ್ಯಂತ ಒಳ್ಳೆಯದಾಗಿ ನಿಮಗೆ ನಿಲ್ತದೆ. ಆಮೇಲೆ ಇನ್ನೊಂದು, ಈಗ ಈ ಸೈಡ್ನವರಿಗೆಲ್ಲ ಮಾವಿನಕಾಯಿ ಆಗುತ್ತೆ. ಮಾವಿನಕಾಯಿಯನ್ನು ನಿಮಗೆ ಇಲ್ಲೆಲ್ಲ ಗೊರಟು ಸಮೇತ ಕಟ್ ಮಾಡುವವರಿಗೆ ಇದು ಮಾವಿನಕಾಯಿ. ಮತ್ತು ಇನ್ನೊಂದು ಇದರ ಬೆನಿಫಿಟ್ ಇದೆ, ನೀವು ಕೊಬ್ಬರಿ, ಇದು ಇಡೀ ಕೊಬ್ಬರಿ ತೆಗಿತೀರಿ ಅಂದರೆ ರೌಂಡ್ ಕೊಬ್ಬರಿ, ಬಾಲ್ ಕೊಬ್ಬರಿ ಅಂತ ಅಂತಾರೆ, ಅದನ್ನು ಸರಿ ಎರಡು ಭಾಗ ಮಾಡಲಿಕ್ಕೂ ಇದು ಒಳ್ಳೆಯದಾಗಿರುತ್ತದೆ. ಆಮೇಲೆ ಮಕರ ಸಂಕ್ರಮಣಗಳಲ್ಲಿ ಎಳ್ಳು ಬೆಲ್ಲ ಕೊಬ್ಬರಿಯನ್ನು ಕೊಡುವವರಿಗೂ ಸಮೇತ ಆ ಕೊಬ್ಬರಿಗಳನ್ನು ಚೂರು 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 ಮಾಡಲಿಕ್ಕೆ ಇದು ಅತ್ಯಂತ ಬಹಳ ಉತ್ತಮವಾದಂಥ ಸಾಧನ ಆಗಿದೆ ಇದು. ಮತ್ತೆ ಫುಲ್ ಬ್ಲೇಡಲ್ಲೇ ಬಂದಿರ್ತದೆ, ಎಚ್ ಎಸ್ ಅಲ್ಲೇ ಬಂದಿರ್ತದೆ. ಎಷ್ಟು ವರ್ಷ ಆದರೂ ಇದು ಹಾಳಾಗಲ್ಲ. ಇದಕ್ಕೂ ಸಹ ಎಳ್ಳೆಣ್ಣೆ ಹಚ್ಚಿ ಇಟ್ಟರೆ ನಿಮಗೆ ಪರ್ಮನೆಂಟ್ ನಿಮ್ಮ ಜೀವಮಾನದ ಇಡೀಯಲ್ಲಿ ತುಕ್ಕು ಹಿಡಿಯುವಂಥ ಸಂದರ್ಭಗಳೇ ಕಮ್ಮಿ. ಇನ್ನೊಂದು, ಇದು ಸ್ಟೂಲ್ ಮಾಡಿದ್ದೇವೆ ನೋಡಿ ಗೃಹಿಣಿಯರಿಗೆ ಬೇಕಾಗಿ. ಯಾಕಂತ ಹೇಳಿದ್ರೆ ಕೆಳಗಿರುವಂಥ ಮರದ ಸ್ಟೂಲುಗಳು ಹತ್ತಿತ್ತೆಲ್ಲ ಹೋದರೆ ಏನಿದ್ರೆ ಒಂದು ಹಬ್ಬಬ್ಬ ಅಂದ್ರೆ ಒಂದು ಹತ್ತು ವರ್ಷ ಬರುತ್ತೆ. ಬಟ್ ಇದು ನಮ್ಮ ಮಕ್ಕಳಿಗಲ್ಲ, ಅವರ ಮೊಮ್ಮಕ್ಕಳಿಗೆ ಕಾಲಕ್ಕೂ ಏನಾಗಲ್ಲ. ಎಸ್ ಎಸ್ ತ್ರೀ ಜೀರೋ ಫೋರಲ್ಲಿ ಮಾಡಿದಂತಹ ಇದೊಂದು ಸ್ಟೂಲು. ಇದು ಎಷ್ಟು ವರ್ಷವಾದರೂ ಇದು ಯಾವುದೇ ಸಮಸ್ಯೆ ಬರಲ್ಲ, ಅಷ್ಟು ಚೆನ್ನಾಗಿ ಈ ಒಂದು ಸ್ಟೂಲ್ ಇರುತ್ತೆ. ಇದರಲ್ಲಿ ಬೇರೆ ಬೇರೆ ಸೈಜ್ ಇದೆ, ದೊಡ್ಡ ಸೈಜ್ ಇದೆ, ಸಣ್ಣ ಸೈಜ್ ಇದೆ, ಬಹಳ ಚೆನ್ನಾಗಿದೆ. ಇನ್ನೊಂದು ನಾವು ಮಾಡಿದ್ದೇವೆ ನೋಡಿ ಗೃಹಿಣಿಯರಿಗೆ, ಆಗ ನಾನು ತೋರಿಸಿದ್ದೇನಲ್ಲ ತುರಿಮಣೆ, ಇದು ಸಹ ಹಾಗೆ ಸ್ಟೀಲಿಂದಲೇ ಮಾಡಿದಂಥ ತುರಿಮಣೆ, ಇದು ಸಹ ಹಾಗೆ. ನಿಮಗೆ ಇದು ಸಹ ಬ್ಲೇಡು ಸಾಧಾರಣ ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಬ್ಲೇಡು ಹೋಗಲ್ಲ. ಇದು ತಲೆಮಾರು ತನಕ ಆದರೂ ಸಮೇತ ನಿಮಗೆ ಇದು ಏನು ಸ್ಟೀಲು ಹಾಳಾಗಲ್ಲ, ಎಷ್ಟು ವರ್ಷ ಆದರೂ. ಇದು ಎಸ್ ಎಸ್ ತ್ರೀ ಜೀರೋ ಫೋರಲ್ಲೇ ಮಾಡಿದಂಥದ್ದು. ಒಂದು ಮನೆಗೆ ಇದೊಂದು ಎಸೆಟ್, ಯಾಕಂತ ಹೇಳಿದ್ರೆ ಒಂದೊಂದು ಸಾಮಾನುಗಳೇ ಇದ್ದಂತೆ. ಇದು ನಿಮಗೆ ದೊಡ್ಡ ಮೆಟ್ಟಗತ್ತಿ ಅಂತೇಳಿ ಕೂತುಕೊಂಡು ಕೆಳಗೆ ಕೂತುಕೊಳ್ಳಿಕ್ಕೆ ಕಷ್ಟ ಆದ್ರಿಂದ ಮರದಲ್ಲೇ ಮರದನ್ನೇ ಕೇಳುವಂತಹ ಹೆಚ್ಚಿನ ಅವರು ಇರ್ತಾರೆ. ಮರದಲ್ಲೇ ಕೂಡಿ, ಸ್ಟೀಲಲ್ಲೇ ಬೇಡ ಅಂತ ಹೇಳುವಂಥವ್ರು ಇರ್ತಾರೆ, ಅಥವಾ ಕಬ್ಬಿಣಲ್ಲೇ ಬೇಡ ಅಂತ ಹೇಳುವವರಿಗೆ ಇದು ಮರದ. ಇದು ದೊಡ್ಡ ಹಲಸಿನಕಾಯಿ ಸಮೇತ ಇದರಲ್ಲಿ ಈ ಕತ್ತಿಯಲ್ಲಿ ಕಟ್ ಮಾಡಲಿಕ್ಕೆ ಆಗತ್ತೆ.
ತರಕಾರಿ, ಫಿಶ್ಶು, ಮದುವೆ ಮನೆಗೆ ಫಂಕ್ಷನ್.
ತರಕಾರಿ, ಫಿಶ್ಶು ಎಲ್ಲ ಮದುವೆ ಮನೆಗೆ ತರಕಾರಿಗಳು ಅದು ಇದು ಎಂಥದ್ದು ಬೇಕಾದರೂ ನಿಮಗೆ ಇದು ಕಟ್ ಮಾಡಲಿಕ್ಕೆ ಆಗುತ್ತೆ. ಇದು ಇನ್ನೊಂದು ಬಹಳ ಚಂದವಾದಂಥದ್ದು ನೋಡಿ, ಇದು ಸ್ಟೂಲು ನೋಡಿ ನೋಡಿ ಇದು ಸ್ಟೂಲು, ಇದು ಚೆನ್ನಾಗಿ ಸ್ಟೂಲು. ಇದು ಯಾಕಂತ ಹೇಳಿದ್ರೆ ಇದರಲ್ಲಿ ನೋಡಿ ಹೀಗೆ ಓಪನ್ ಮಾಡಿದರೆ ಇದನ್ನು ಈ ಕತ್ತಿಯನ್ನು ಒಳಗೆ ಹಾಕ್ಲಿಕ್ಕೆ ಆಗುತ್ತೆ ನೋಡಿ, ಆರಾಮ್ಸೆ ಒಳಗೆ ಹಾಕ್ಲಿಕ್ಕೆ ಆಗುತ್ತೆ. ಇದು ಈ ತರ ಒಳಗೆ ಹಾಕಿದ್ರೆ ಇದು ಕೂತುಕೊಳ್ಳಿಕ್ಕೆ ಸ್ಟೂಲ್ ಆಯ್ತು, ಯಾರಿಗೇನು ಸಮಸ್ಯೆ ಇಲ್ಲ. ಇದನ್ನು ಹೀಗೆ ಓಪನ್ ಮಾಡಿದರೆ ನೋಡಿ ನಿಮ್ ತರಕಾರಿ ಹಚ್ಬೋದು, ಕುರಿಬೋದು. ಇದಕ್ಕೆ ಇಡ್ಲಿಕ್ಕೆ ಪಾತ್ರೆ ಇಡ್ಲಿಕ್ಕೆ ವ್ಯವಸ್ಥೆ ಇದೆ ನೋಡಿ.
ಪಾತ್ರೆ ಹಿಡಿಯುವಂಥ ವ್ಯವಸ್ಥೆಯೂ ಇದೆ. ಇಲ್ಲಿ ಪಾತ್ರೆ ಇಟ್ಟರೆ ಆಯಿತು, ಇದರಲ್ಲಿ ತುರಿದಂತ. ಇದು ಸಹ ಸ್ಟೈನ್ಲೆಸ್ ಸ್ಟೀಲಲ್ಲೇ ಎಸ್ ಎಸ್ ತ್ರೀ ಜೀರೋ ಫೋರಲ್ಲೇ ಬರುತ್ತದೆ. ಎಷ್ಟು ವರ್ಷವಾದರೂ ಸಮೇತ ಇದು ಈ ಪ್ರಾಡಕ್ಟು ಆಗಲ್ಲ, ಹಾಳಾಗಲ್ಲ. ಇನ್ನು ತೆಂಗಿನಕಾಯಿ ಸುಲಿಯುವ ಸಾಧನ ನೀವೆಲ್ಲರೂ ನೋಡಿದ್ದೀರಿ, ತೆಂಗಿನಕಾಯಿ ಸುಲಿಯುವುದು ಕಬ್ಬಿಣದಲ್ಲಿ, ಬಟ್ ಇದು ಸ್ಟೀಲಲ್ಲೇ ಬರುತ್ತೆ ನೋಡಿ. ಎಷ್ಟು ವರ್ಷ ಆದ್ರೂ ಹಾಳಾಗಲ್ಲ ಸ್ಟೀಲ್. ಇದು ಸಹ ಒಂದು ಲೈಫಲ್ಲಿ ಬರುತ್ತೆ. ಇದು ಒಂದು ಎಸೆಟ್ ನೋಡಿ, ಬಹಳ ಚೆನ್ನಾಗಿ ಬರುತ್ತೆ, ಒಳ್ಳೆ ಶಾರ್ಪ್ ಸಹ ಇರ್ತದೆ. ಎಷ್ಟು ವರ್ಷ ಆದರೂ ನಿಮಗೆ ಈ ಒಂದು ಸ್ಟೀಲ್ ಹಾಳಾಗಲ್ಲ. ತ್ರೀ ಜೀರೋ ಫೋರಲ್ಲೇ ಮಾಡಿದ್ದೀವಿ, ಬಹಳ ಚೆನ್ನಾಗಿದೆ. ರಾಡ್ ಸಹ ಹಾಗೆ ಫೈವ್ ಏತ್ ರಾಡ್ ಹಾಕಿದ್ದೀವಿ, ಗಟ್ಟಿ ರಾಡ್ ಹಾಕಿದ್ದೇವೆ. ಇದು ಸಹ ಒಳ್ಳೆ ಶಾರ್ಪ್ ಇರುತ್ತೆ, ಯಾವ ಶಾರ್ಪ್ನೆಸ್ ಹೋಗಲ್ಲ. ಬಟ್ ಇಲ್ಲಿ ಸ್ವಲ್ಪ ಕಪ್ಪಾಗುತ್ತೆ, ಯಾಕಂದ್ರೆ ತೆಂಗಿನಕಾಯಿ ಗುಣದಿಂದ ಅದು ತುಕ್ಕು ಹಿಡಿಯುವಂಥದ್ದಲ್ಲ. ಹಾಗಾಗಿ ಇದು ಅತ್ಯಂತ ಬಹಳ ಶ್ರೇಯಸ್ಕರವಾದ ನೋಡಿ. ಇಲ್ಲಿ ಯಾವುದು ತುಕ್ಕು ಹಿಡಿದು ಕಟ್ಟಾಗುವಂಥ ಚಾನ್ಸಸ್ ಇಲ್ಲ ನೋಡಿ. ಬೇರೆ ಎಲ್ಲದರಲ್ಲಿ ಇಲ್ಲಿ ಬುಡ ಕಟ್ಟಾಗ್ತದೆ, ಬಟ್ ಇದರಲ್ಲಿ ಯಾವುದೂ ಕಟ್ಟಾಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಇಲ್ಲಿ ಸಹ ಹಾಗೆ ಎರಡೆರಡು ಜಾಯಿಂಟ್ಗಳನ್ನೆಲ್ಲ ಕೊಟ್ಟಿದ್ದೇವೆ, ಬಹಳ ಕ್ಲೀನ್ ಆಗಿ ಮಾಡಿದ್ದೇವೆ. ಇದು ಸಹ ಅತ್ಯಂತ ಶ್ರೇಯಸ್ಕರವಾದಂತಹ ಒಂದು ಕೃಷಿಕರಿಗೆ ಅತ್ಯಂತ ಅಮೂಲ್ಯವಾದಂತಹ ಒಂದು ಸಾಧನ. ಹಾಗೆ ಇನ್ನಿತರ ತುಂಬ ಸಾಮಾನುಗಳಿದೆ, ನಾವು ಅದನ್ನು ಕೆಲವುಗಳನ್ನೆಲ್ಲ ತಂದಿಲ್ಲ. ನಿಮಗೆ ಗೇಟ್ ವಾಲ್ ರೊಟೇಷನ್ ಮಾಡುವಂತಹದ್ದು, ಅಥವಾ ತರಕಾರಿಗೆ ಇದು ಗೇಟ್ ವಾಲ್ ಅಂದರೆ ನೀರಿಗೆ ನಳ್ಳಿಗಳನ್ನು ರೊಟೇಷನ್ ಮಾಡುವಂಥದ್ದು, ಹಾಗೆ ಅಡಿಕೆ ರಾಶಿ ಮಾಡುವಂಥದ್ದು, ಹಾಗೆ ಕೈಯಲ್ಲೇ ತೆಂಗಿನಕಾಯಿ, ಇಡೀ ದೊಡ್ಡ ತೆಂಗಿನಕಾಯಿ ಅಂದರೆ ಇಡೀ ತೆಂಗಿನಕಾಯಿಯನ್ನು ಕಟ್ ಮಾಡುವಂಥದ್ದು, ಅಂದರೆ ಇಡೀ ನಿಮ್ಮ ನೀರು ಆರಿದ ಗೋಟುಕಾಯಿ ಅಂತ ಹೇಳ್ತೇವೆ, ಆ ಇಡೀ ಅದನ್ನು ಇದ್ದ ಹಾಗೆ ಎರಡು ಭಾಗ ಮಾಡತಕ್ಕಂತಹದ್ದು. ಹಾಗೆ ಹಲಸಿನ ಹಣ್ಣಿನ ಸಮಯದಲ್ಲಿ ಹಲಸಿನ ಹಣ್ಣು ಕಟ್ ಮಾಡತಕ್ಕಂತಹದ್ದು, ಆಗ ಮಾವಿನಕಾಯಿ ಕಟ್ ಮಾಡುವಂಥದ್ದು ಆಗ ತೋರಿಸಿದೆ. ಅದೇ ಥರದಲ್ಲಿ ದೊಡ್ಡದು ಬರುತ್ತದೆ, ಹಲಸಿನಕಾಯಿ ಕಟ್ ಮಾಡುವಂಥದ್ದು. ಇಂಥದ್ದು ಹಲವು ಉತ್ಪನ್ನಗಳನ್ನು ಕೈಯಲ್ಲಿ ಮಾಡತಕ್ಕಂತಹ ಹಲವು ಉತ್ಪನ್ನಗಳನ್ನು ನಮ್ಮಲ್ಲಿ ರೆಡಿ ಮಾಡ್ತಾ ಇದ್ದೇವೆ. ನಮ್ಮದು ಅಕ್ಷ ಕಾಟೇಜ್ ಇಂಡಸ್ಟ್ರೀಸ್, ಅಕ್ಷ ಗುಡಿ ಕೈಗಾರಿಕೆ ಅಂತ ಹೇಳಿ ನಮ್ಮದು ನೋಡಿ ಬಹಳ ಚಂದವಾಗಿದೆ. ಅಕ್ಷ ಗುಡಿ ಕೈಗಾರಿಕೆ ಅಂತೇಳಿ ನಮ್ಮದು ಉಪ್ಪಿನಂಗಡಿಯಲ್ಲಿ ಬರುತ್ತೆ, ಅಂದರೆ ಮಂಗಳೂರಿನ ಉಪ್ಪಿನಂಗಡಿಯಲ್ಲೇ ಬರುತ್ತೆ. ನನ್ನ ಫೋನ್ ನಂಬರ್ ಹೇಳ್ತಾ ಇದ್ದೀನಿ, nine six one one five four double three eight six. ನಾನು ಯಾವತ್ತೂ ಸಿಗ್ತೇನೆ ಈ ನಂಬರಕ್ಕೆ. ಎಲ್ಲ ರೇಟ್ಗಳನ್ನು ನೀವು ನನಗೆ ಫೋನ್ ಮಾಡಿ, ನಾನು ನಿಮಗೆ ಫೋನ್ ಮಾಡಿದ ಕರೆಯ ಮೂಲಕ ನಾನು ನಿಮಗೆ ಎಲ್ಲ ರೇಟ್ಗಳನ್ನು ಹೇಳ್ತೇನೆ. ಎಲ್ರಿಗೂ ನನ್ನಲ್ಲಿರ್ತಕ್ಕಂತಹ ಒಂದು ಉಪಯೋಗ ತಕ್ಕೊಂಡ್ರೆ ಅವರ ಜೀವಮಾನಕ್ಕೆ ಇಡೀ ಬರತಕ್ಕಂತಹ ಉಪಯೋಗ ಆಗುವಂಥ ಸಾಮಾನುಗಳಿರೋದು. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಬಂದವರು ಪುನಃ ನನ್ನಲ್ಲಿ ಬರಲ್ಲ, ಯಾಕಂದರೆ ಅವರಲ್ಲಿ ಮನೆಯಲ್ಲಿ ಒಂದು ಎಸೆಟ್ ಆಗಿರುತ್ತೆ. ಎಲ್ಲರಲ್ಲಿ ನನ್ನಲ್ಲಿ ಬರಲ್ಲ ಅಂತಂತ ಕೂಡಲೇ ಅದು ಹಾಳಾದ ಕಾರಣ ಬರಲ್ಲ ಅಂತಲೆಲ್ಲ, ನಮ್ಮಲ್ಲಿ ಅವರ ಮನೆಯಲ್ಲೇ ಅಸೆಟ್, ಅದೊಂದು ವಿಶೇಷತೆ. ಇಲ್ಲಿರುವಂಥ ಎಲ್ಲ ಪ್ರಾಡಕ್ಟ್ಗಳನ್ನು ನೀವು ನೋಡಬಹುದು, ಎಲ್ಲ ಸಮೇತ ಮಿನಿಮಮ್ ಆಗಿ ಮೂವತ್ತು ವರ್ಷಗಳಿಂದ ಹೆಚ್ಚು ಬಾಳತನ ಬರ್ತಕ್ಕಂತಹ ಒಂದೊಂದು ಪ್ರಾಡಕ್ಟ್ಗಳು ನಮ್ಮಲ್ಲಿ ಇದೆ. ಆದ್ದರಿಂದ ದಯವಿಟ್ಟು ನಮ್ಮನ್ನು ಸಹಕರಿಸಿ, ನಮ್ಮ ಈ ಗುಡಿ ಕೈಗಾರಿಕೆಯನ್ನು ನೀವು ಪ್ರೋತ್ಸಾಹಿಸಿ ಅಂತೇಳಿ ನಿಮ್ಮಲ್ಲೆಲ್ಲರಲ್ಲಿ ವಿನಂತಿಸುತ್ತಾ ಇದ್ದೇನೆ.